ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಆದಷ್ಟು ಜನ ನನ್ನ ವೀಡಿಯೋಸ್ಗಳಲ್ಲಿ ಕಮೆಂಟ್ಸ್ಗಳನ್ನ ಮಾಡಿದ್ದಾರೆ, ಅಣ್ಣ ಎಲ್ಲಿ ಹಸುಗಳು ತುಂಬ ಚೆನ್ನಾಗಿರೋ ಸಿಗ್ತವೆ ಮತ್ತು ಎಲ್ಲಿ ಬೆಲೆ ಕಮ್ಮಿ ಐತೆ ಅದನ್ನು ಒಂದು ಸ್ವಲ್ಪ ಮಾಹಿತಿ ನಮಗೆ ತಿಳಿಸಿ ಅಂತ ಎಲ್ಲರೂ ಕೂಡ ಕಮೆಂಟ್ಸ್ಗಳನ್ನ ಮಾಡಿದ್ದಾರೆ. ಅದಕ್ಕೋಸ್ಕರ ನಮ್ಮ ರೈತರಿಗೋಸ್ಕರ ನಾನು ತಮಿಳ್ನಾಡು ಈರೋಡ್ಗೆ ಬುಧವಾರ ಒಯ್ತಾ ಇದ್ದೀನಿ. ತಮಿಳ್ನಾಡು ಈರೋಡ್ದಲ್ಲಿ ಅತಿ ದೊಡ್ಡದು ಹಸುವಿನ ಸಂತೆ ನಡೆಯುತ್ತೆ ಅಂತೆ. ಅಲ್ಲಿ ಎಲ್ಲ ತಳಿಯ ಹಸುಗಳನ್ನು ಕೂಡ ಸಿಗ್ತವೆ ಅಂತೆ. ಇಪ್ಪತ್ತು ಸಾವಿರ ರೂಪಾಯಿಂದ ಹಿಡ್ದು ಮೂರುವರೆ ಲಕ್ಷ ಗಂಟನೂ ಅಲ್ಲಿ ಹಸುಗಳು ಸಿಗ್ತವಂತೆ. ಮತ್ತು ಪಂಜಾಬ್ ತಳಿಗಳನ್ನು ಕೂಡ ಅಲ್ಲಿ ಬರ್ತವೆ ಅಂತೆ. ಅದಕ್ಕೋಸ್ಕರ ನಾನು ಬುಧವಾರ ಒಯ್ತಾ ಇದ್ದೀನಿ. ಅಲ್ಲಿ ಬುಧವಾರ ನೈಟ್ ಎಲ್ಲ ಸಂತೆ ನಡೆಯುತ್ತೆ ಅಂತೆ. ಗುರುವಾರ ಹನ್ನೆರಡು ಗಂಟೆಗೆ ಕ್ಲೋಸ್ ಅಂತೆ. ಅದಕ್ಕೋಸ್ಕರ ನಾನು ಬುಧವಾರನೇ ಒಯ್ತಾ ಇದ್ದೀನಿ. ಆದಷ್ಟು ಅಲ್ಲಿ ಯಾವ ಹಸುವಿಗೆ ಎಷ್ಟು ರೈಟು, ಎಷ್ಟನೇ ಸೋಲ್ಗೆ ಎಷ್ಟು ರೈಟು ಮತ್ತು ಎಷ್ಟು ಲೀಟ್ರ್ ಹಸುವಿಗೆ ಎಷ್ಟು ರೈಟು ಅಂತ ಆದಷ್ಟು ವಿಡಿಯೋ ಮುಖಾಂತರ ನಿಮಗೆ ಮಾಹಿತಿಯನ್ನು ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಅದಕ್ಕೆ ಈ ವಿಡಿಯೋದಲ್ಲಿ ನಿಮಗೆ ಹಸುಗಳನ್ನ ಹೇಗೆ ಆಯ್ಕೆ ಮಾಡೋದು ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ನಾವು ಹಸುವಿಗೆ ನೋಡಿದ ತಕ್ಷಣನೇ ಎದ್ದಿ ನಮಗೆ ಕಾಣಿಸೋದು ಹಸುವಿನ ಬಾಡಿ. ಹಸುವಿನ ಬಾಡಿ ಬಂದು ಮ್ಯಾಕ್ಸಿಮಮ್ ಉದ್ದ ಐದೂವರೆ ಅಡಿ ಇರಬೇಕು. ಮ್ಯಾಕ್ಸಿಮಮ್ ಐದೂವರೆ ಅಡಿ ಉದ್ದ ಇರಬೇಕು ಹಸುವಿನ ಬಾಡಿ. ಮತ್ತು ಹೈಟ್ ಬಂದು ನಾಲ್ಕೂವರೆ ಅಡಿ ಇರಬೇಕು, ಮ್ಯಾಕ್ಸಿಮಮ್ ನಾಲ್ಕೂವರೆ ಅಡಿ ಇರಬೇಕು. ಮತ್ತು ಹಸುವಿನಲ್ಲಿ ನಾವು ಇದು ಅಗಲ ನೋಡಬೇಕು. ಅಗಲ ಒಂದೆರಡು ಅಡಿ ಅಗಲ ಇರಬೇಕು. ಮತ್ತು ಹಸುವಿನ ಬೆನ್ನು ಒಂದೇ ಲೆವೆಲ್ ಆಗಿರಬೇಕು. ಹಸುವಿನ ಬೆನ್ನು ಒಂದೇ ಲೆವೆಲ್ ಇದ್ದರೆ ಸರಿ. ಕೆಲವೊಂದು ಹಸುವಿಗೆ ಇಲ್ಲಿ ಬೆನ್ಮೂಳೆ ಒಳಗಡೆ ಹೊಂಟೋಗಿರುತ್ತೆ. ಹಸುವಿನ ಬೆನ್ಮೂಳೆನೇ ಮುಖ್ಯ, ಮನುಷ್ಯರಿಗೂ ಕೂಡ ಬೆನ್ಮೂಳೆನೇ ಮುಖ್ಯ. ನೋಡ್ಕೊಳ್ಳಿ, ಬೆನ್ಮೂಳೆ ಸ್ಟ್ರೈಟಾಗಿರಬೇಕು, ಒಳಗಡೆ ಹಳ್ಳ ಹೈಟು ಆ ಥರ ಇರಬಾರ್ದು, ಒಂದೇ ಲೆವೆಲ್ಲಾಗಿರಬೇಕು. ಮತ್ತು ಎರಡು ಅಡಿ ಅಗಲ ಇರಬೇಕು. ಮತ್ತು ಮೂರನೇದಾಗಿ ನೀವು ನೋಡಬೇಕಾಗಿರೋದು ಹಸುವಿನ ಸ್ಟ್ರೆಂತ್. ಹಸುವಿನ ಇದು ಸ್ಟ್ರೆಂತ್, ಇದು ಇಲ್ಲಿ ಕಾಣಿಸ್ತೈತೆ ನೋಡ್ಕೊಳ್ಳಿ, ಇದು ಹಸುವಿನ ಸ್ಟ್ರೆಂತು. ಇದು ಬಿಗಿಯಾಗಿರಬೇಕು, ಸ್ಟ್ರೆಂತು ಗಟ್ಟಿ ಇರಬೇಕು. ಇದು ಹಸುವಿನ ಸ್ಟ್ರೆಂತನ್ನು ಕೂಡ ನೀವು ನೋಡ್ಕೊಳ್ಳಿ. ಹಸುವಿನ ದೇಹದಲ್ಲಿ ನೋಡಬೇಕಾಗಿರೋದು ಮುಖ್ಯ ಲಕ್ಷಣಗಳು. ಮತ್ತು ಹಸುವಿನ ಇದು ಕತ್ತು, ಕತ್ತು ನೋಡ್ಕೊಳ್ಳಿ, ಅಗಲ ನೋಡ್ಕೋಬೇಕು ನೀವು ಹಸುವಿನ ಕತ್ತು ಅಗಲ. ಇದು ಫಸ್ಟ್ನೇ ಸೋಲು, ಆ ಈಗಲೇ ಅಷ್ಟು ಅಗಲ ಐತೆ, ಫಸ್ಟ್ನೇ ಸೋಲ್ದೆ ಕತ್ತು ಅಗಲ ಐತೆ. ಇನ್ನೂ ಅದು ಬೆಳವಣಿಗೆ ಆಗತ್ತೆ ಹಸು ಇದು. ಇನ್ನು ಕತ್ತು ನೋಡ್ಕೊಳ್ಳಿ, ಇಷ್ಟು ಅಗಲ ಇರಬೇಕು. ಮತ್ತು ಮೂರು ನಾಲ್ಕನೇದಾಗಿ ನೀವು ಹಾಲಿನ ಬಗ್ಗೆ ನೋಡಬೇಕಂದ್ರೆ ನೀವು ಹಸುಗಳು ಹಾಲು ಕೊಡೋ ಹಸುಗಳದ್ದು ಕೆಚ್ಚಲು ನೋಡಬೇಕು. ಹಸುವಿಗೆ ಕೆಚ್ಚಲು ಸೂಕ್ಷ್ಮವಾದ ಜಾಗ, ಅದಕ್ಕೋಸ್ಕರ ನೀವು ಕ್ಲೀನಾಗಿ ಕೆಚ್ಚಲನ್ನ ನೋಡ್ಕೊಳ್ಳಿ. ಈ ಥರ ಪಿಂಕ್ ಕೆಚ್ಚಲು ಇರಬೇಕು, ಪಿಂಕು ಮತ್ತು ವೈಟು ಮಿಕ್ಸ್ ಇರೋ ಕೆಚ್ಚಲು ಇರಬೇಕು. ಮತ್ತು ಹಸುವಿಗೆ ಕೆಚ್ಚಲ ಮೇಲೆ ನರಗಳು ಎದ್ದಿ ಕಾಣಿಸ್ಬೇಕು. ಇಲ್ಲಿ ನರಗಳು ಕಾಣಿಸ್ತೈತೆ ನೋಡ್ಕೊಳ್ಳಿ, ಆ ಥರ ನರಗಳು ಕಾಣಿಸ್ತಾ ಇದ್ರೆ ಹಾಲು ತುಂಬ ಚೆನ್ನಾಗಿ ಕೊಡುತ್ತೆ ಅಂತ ಅರ್ಥ. ಮತ್ತು ಪಿಂಕ್ ತೊಟ್ಲುಗಳು ಇರಬೇಕು ಹಸುವಿಗೆ. ಮತ್ತು ಹಸುವಿನ ತೊಟ್ಲುಗಳಿಗೆ ಇಷ್ಟು ಗ್ಯಾಪ್ ಇರಬೇಕು. ನೋಡ್ಕೊಳ್ಳಿ, ಈ ಥರ ನಾವು ಕೈ ಇಟ್ಟರೆ ಗ್ಯಾಪ್ಸ್ ಇರಬೇಕು. ಈ ಕೆಚ್ಚಲ್ದು ತೊಟ್ಲಿಗೂ ಈ ಕೆಚ್ಚಲ್ದು ತೊಟ್ಲಿಗೆ ಮ್ಯಾಕ್ಸಿಮಮ್ ಒಂದು ನಾಲ್ಕಿಂದ ಒಂದು ಐದು ಇಂಚು ಗ್ಯಾಪ್ ಇರಬೇಕು. ಆಗ ಈ ಕೆಚ್ಚಲದು ತೊಟ್ಲದು ಬಟ್ಲುಗಳು ಇಷ್ಟಿಷ್ಟು ಅಗಲ ಐತೆ ಅಂತ ಅರ್ಥ. ಇಲ್ಲಿ ನೋಡ್ಕೊಳ್ಳಿ, ಈ ಕೆಚ್ಚಲದು ತೊಟ್ಲದು ಬಟ್ಲು ನೋಡ್ಕೊಳ್ಳಿ ಎಷ್ಟು ಇದ್ದೈತೆ, ಮತ್ತು ಈ ಕೆಚ್ಚಲದು ತೊಟ್ಲು ಇಲ್ಲೈತೆ ಬಟ್ಲು. ಈ ಥರ ಗ್ಯಾಪ್ ಇರಬೇಕು. ಮತ್ತು ಮುಂದೆದು ತೊಟ್ಲುಗಳು ಈ ಥರ ಗ್ಯಾಪ್ ಇರಬೇಕು. ನೋಡ್ಕೊಳ್ಳಿ, ಈ ತೊಟ್ಲಿಗೂ ಈ ತೊಟ್ಲಿಗೂ ಎಷ್ಟು ಗ್ಯಾಪ್ ಐತೆ, ಈ ಥರ ಗ್ಯಾಪ್ ಇರಬೇಕು. ಮತ್ತು ಇಲ್ಲಿ ಪ್ರೆಸ್ ಮಾಡಿ ನೋಡ್ಕೊಳ್ಳಿ ನೀವು, ಈ ಥರ ಪ್ರೆಸ್ ಆಗಬೇಕು ಕೆಚ್ಚಲು, ಈ ಥರ ಪ್ರೆಸ್ ಆಗಬೇಕು. ಕೆಲವೊಂದು ಹಸುಗಳಿಗೆ ಕೆಚ್ಚಲದಲ್ಲಿ ಈ ಥರ ಪ್ರೆಸ್ ಆಗಲ್ಲ, ಗಟ್ಟಿ ಇರುತ್ತೆ. ಇಲ್ಲಿ ಗಟ್ಟಿ ಇದ್ದಾಗ ಅಲ್ಲಿ ಒಳಗಡೆ ಗಂಟು ಗಿಂಟು ಐತೆ, ಇದು ಹಾಲು ಕೊಡಲ್ಲ ಅಂತ. ಇಲ್ಲೆಲ್ಲ ಪ್ರೆಸ್ ಆಗ್ತಾ ಇರುತ್ತೆ ಒಂದೊಂದು ಹಸುಗಳಿಗೆ, ಇಲ್ಲಿ ಪ್ರೆಸ್ ಆಗಲ್ಲ, ಇಲ್ಲಿ ಗಟ್ಟಿ ಇರುತ್ತೆ, ಇಲ್ಲೆಲ್ಲ ತೆಳುವು ಇರುತ್ತೆ, ಆವಾಗ ಅದು ಹಾಲು ಕೊಡಲ್ಲ ಅಂತ ಅರ್ಥ. ಮತ್ತು ಕೆಚ್ಚಲದು ತೊಟ್ಲುಗಳು ಎಲ್ಲರೂ ಕೂಡ ತೆನೆ ಆದಮೇಲೆ ಹಸುಗಳನ್ನ ಮಾರಾಕೋದು, ಯಾರೂ ಕೂಡ ಹಾಲು ಕೊರೋ ಕೊಡೋ ಹಸುಗಳನ್ನ ಮಾರಾಕಲ್ಲ, ತೆನೆ ಆದಮೇಲೆ ಮಾರಾಕ್ತಾರೆ. ಏನಕ್ಕಂದರೆ ಅದರಲ್ಲಿ ಕೆಚ್ಚಲದಲ್ಲಿ ಏನಾದರೂ ಪ್ರಾಬ್ಲಮ್ಸ್ಗಳಿದ್ದರೆ ಕಾಣಿಸಲ್ಲ ಅಂತ ಅಷ್ಟೆ. ಅದಕ್ಕೆ ನೀವು ಪ್ರಾಬ್ಲಮ್ಗಳನ್ನ ನೋಡಬೇಕಂದ್ರೆ ಈ ಥರ ಪ್ರೆಸ್ ಮಾಡಿ ನೋಡಿ. ಕೆಚ್ಚಲ್ದು ಕೆಚ್ಚಲು ಬಾವು ಆಗಿದ್ದರೆ ಇಲ್ಲಿ ಗಂಟು ಗಂಟು ಥರ ಸಿಗತ್ತೆ. ಈ ಥರ ಪ್ರೆಸ್ ಮಾಡಿ ನೋಡ್ಕೊಳ್ಳಿ, ಎಲ್ಲೂ ಗಂಟಿರಬಾರ್ದು, ಆ ಥರ ಪ್ರೆಸ್ ಮಾಡಿ ನೋಡ್ಕೊಳ್ಳಿ. ನಾಲ್ಕು ತೊಟ್ಲಿಗೂ ಕೂಡ ಆ ಥರ ಪ್ರೆಸ್ ಮಾಡಿ ನೋಡಿ, ಮತ್ತು ಇಲ್ಲೂ ಕೂಡ ಪ್ರೆಸ್ ಮಾಡಿ ನೋಡಿ, ಗಂಟು ಎಲ್ಲೂ ಇರಬಾರ್ದು. ಮತ್ತು ಇದ್ರದ್ದು ಕೆಚ್ಚಲದು ತೊಟ್ಲುಗಳದ್ದು ರಂಧ್ರಗಳು ನೋಡ್ಕೊಳ್ಳಿ, ಆದಷ್ಟು ಚಿಕ್ಕದಾಗಿರೋದು ತಗೊಳಕ್ಕೆ ಪ್ರಯತ್ನ ಮಾಡಿ. ಈ ರಂಧ್ರಗಳು ದೊಡ್ಡದಿದ್ರೆ ಆದಷ್ಟು ಕೆಚ್ಚಲು ಬಾವು ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಅಂದರೆ ಈ ರಂಧ್ರಗಳಿಂದ ಹುಳಗಳು ನುಗ್ಗೋಯ್ತವೆ, ಮತ್ತು ಬ್ಯಾಕ್ಟೀರಿಯಾಗಳು ನುಗ್ಗೋ ಚಾನ್ಸಸ್ ಇರುತ್ತೆ ತುಂಬ. ಅದಕ್ಕೋಸ್ಕರ ಕೆಚ್ಚಲು ಬಾವು ಆಗೋ ತುಂಬಾ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ರಂಧ್ರಗಳು ಆದಷ್ಟು ಒಂದು ಸ್ವಲ್ಪ ಚಿಕ್ಕದಾಗಿರೋದನ್ನೇ ನೋಡ್ಬಿಟ್ಟು ತಗೊಳ್ಳಿ. ಮತ್ತು ಆ ಹಸುವಿನ ಹಾಲಿನ ನರ ನೋಡ್ಕೊಳ್ಳಿ, ಈ ಥರ ನರ ದಪ್ಪ ಇರಬೇಕು. ಈ ನರ ನೋಡ್ಕೊಳ್ಳಿ ಎಷ್ಟು ದಪ್ಪ ಐತೆ, ಆ ಥರ ದಪ್ಪ ಇರಬೇಕು ನ ನರ. ಮತ್ತು ಈ ಥರ ಜಿಗ್ಜ್ಯಾಗ್ ಇರಬೇಕು ನೋಡ್ಕೊಳ್ಳಿ. ಇದು ನರ ಐತೆ ನೋಡಿ, ಹಾ ಹಾವಿನ ಥರ ಹೋಗೈತೆ ನೋಡ್ಕೊಳ್ಳಿ. ಹಾವು ಹೇಗೆ ಹೋಗುತ್ತೆ ಆ ಥರ ನರ ಹೋಗೈತೆ ನೋಡ್ಕೊಳ್ಳಿ, ಆ ಥರ ಹೋಗಬೇಕು. ಕೆಲವೊಂದು ಹಸುಗಳಿಗೆ ಸ್ಟ್ರೈಟ್ ಇರುತ್ತೆ, ಆ ಥರ ಸ್ಟ್ರೈಟ್ ಇದ್ದರೆ ಒಂದು ಸ್ವಲ್ಪ ಹಾಲಿನ ಇಳುವರಿ ಕಮ್ಮಿ ಇರುತ್ತೆ ಅಂತ ಕೊಡುತ್ತೆ, ಬಟ್ ಒಂದು ಸ್ವಲ್ಪ ಕಮ್ಮಿ ಇರುತ್ತೆ ಹಾಲಿನ ಇಳುವರಿ. ಈ ಥರ ಜಿಗ್ಜ್ಯಾಗ್ ಇದ್ದರೆ ಒಂದು ಸ್ವಲ್ಪ ಹಾಲಿನ ಇಳುವರಿ ಜಾಸ್ತಿ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಹಸುಗಳು ಕೂಡ ಜಿಗ್ಜ್ಯಾಗೇ ಬರೋದು ಆಲ್ಮೋಸ್ಟ್ ನಾನು ನೋಡೋ ಪ್ರಕಾರ. ಈ ಥರ ಹಸುವಿನ ನರನೂ ಕೂಡ ತುಂಬ ದಪ್ಪ ಇರಬೇಕು. ಮತ್ತು ಕೆಚ್ಚಲು ಈ ಥರ ಪ್ರೆಸ್ ಮಾಡಿ ಕ್ಲೀನಾಗಿ ನೋಡ್ಕೊಳ್ಳಿ, ಈ ಥರ ಗಂಟು ಎಲ್ಲೂ ಇರಬಾರ್ದು. ನಾಲ್ಕು ತೊಟ್ಲಿಗೂ ಕೂಡ ಈ ಥರ ಪ್ರೆಸ್ ಮಾಡಿ ನೋಡ್ಕೊಳ್ಳಿ, ಗಂಟು ಎಲ್ಲೂ ಇರಬಾರ್ದು. ಮತ್ತು ಹಿಂದ್ಗಡೆಯಿಂದ ನೋಡಿದ್ರೆ ಈ ಥರ ಕಾಣಿಸ್ಬೇಕು. ಹಿಂದ್ಗಡೆಯಿಂದ ನೋಡಿದ್ರೆ ಇಷ್ಟು ಗ್ಯಾಪ್ ಇರಬೇಕು ನೋಡ್ಕೊಳ್ಳಿ, ಇಷ್ಟು ಗ್ಯಾಪ್ ಇರಬೇಕು. ಈ ಕಾಲುಗಳು ಅಂಟ್ಕೋಬಾರ್ದು, ಯಾವುದೇ ಕಾರಣಕ್ಕೂ ಅಂಟ್ಕೋಬಾರ್ದು. ಇದು ಬಾಟಮ್ ಕೆಚ್ಚಲು ಅಂತಾರೆ, ಬಾಟಮ್ ಕೆಚ್ಚಲು ಅಂತ ಇದು. ಮತ್ತು ಮಂಡಿಕ್ಕಿಂತ ಹೈಟ್ ಇರಬೇಕು. ಈ ಮಂಡಿ ಐತೆ ನೋಡ್ಕೊಳ್ಳಿ, ಈ ಮಂಡಿಕ್ಕಿಂತ ಮೇಲ್ಗಡೆನೇ ಇರಬೇಕು. ಆವಾಗ ನಾವು ಹಾಲು ಕರೆಯೋಕ್ಕೆ ಈಸಿಯಾಗಿರುತ್ತೆ. ಈಸಿ ಆಗಿರೋದ್ರಿಂದ ಮತ್ತು ಹಾಲನ್ನು ಕೂಡ ತುಂಬ ಸ್ಟಾಗತ್ತೆ ಸ್ಟಾಕ್ ಆಗುತ್ತೆ. ಮತ್ತು ಈ ಹಾಲಿಂದು ಕೆಚ್ಚಲ್ದು ಹಿಂಗೆ ಚರ್ಮ ಎಳೆದ್ರೆ ನೋಡ್ಕೊಳ್ಳಿ, ಹಿಂಗೆ ಬರಬೇಕು. ಇನ್ನೂ ಹಾಲು ಜಾಸ್ತಿ ಸ್ಟಾಕ್ ಆದ್ರೂ ಕೂಡ ಇರುತ್ತೆ. ಇದು ನೋಡ್ಕೊಳ್ಳಿ, ಹಿಂಗೆ ಎಳೆದ್ರೆ ಹಿಂಗೆ ಬರಬೇಕು ಚರ್ಮ. ಆವಾಗ ಹಾಲು ಇನ್ನೂ ಇದರಲ್ಲಿ ಜಾಸ್ತಿ ಉತ್ಪತ್ತಿ ಆಗತ್ತೆ ಅನ್ನೋದರ್ಥ. ಅದಕ್ಕೆ ಅದನ್ನ ಕ್ಲೀನಾಗಿ ನೋಡ್ಬಿಟ್ಟು ತಗೊಳ್ಳಿ. ಈ ಥರ ಕೆಚ್ಚಲನ್ನು ಕೂಡ ಈ ಥರ ಲಕ್ಷಣವಾಗಿ ಕಾಣಿಸ್ತಾ ಇರಬೇಕು ಕೆಚ್ಚಲು. ಈ ಥರ ನೋಡ್ಕೊಳ್ಳಿ ಹೆಂಗೆ ಲಕ್ಷಣವಾಗಿ ಕಾಣಿಸ್ತೈತೆ ಕೆಚ್ಚಲು, ಆ ಥರ ಲಕ್ಷಣವಾಗಿ ಕಾಣ್ ಕಾಣಿಸ್ತಾ ಇರಬೇಕು. ಮತ್ತು ಪಿಂಕ್ ಆ್ಯಂಡ್ ವೈಟ್ ಮಿಕ್ಸ್ ಇರಬೇಕು. ಬಟ್ಲು ಕೆಚ್ಚಲ್ದು ತೊಟ್ಲುಗಳು ನಿಮ್ಗೆ ಕಾಣಿಸ್ತೈತೆ ನೋಡಿ, ಪಿಂಕ್ ಆ್ಯಂಡ್ ವೈಟ್ ಮಿಕ್ಸ್ ಇರಬೇಕು. ಅಂದರೆ ಅದರಲ್ಲಿ ರಕ್ತನ ಪರಿಚಲನ ತುಂಬ ಚೆನ್ನಾಗಿರುತ್ತೆ, ರಕ್ತದ ಹೋರಾಟ ಇರುತ್ತೆ ನೋಡಿ, ಅದು ತುಂಬ ಚೆನ್ನಾಗಿರುತ್ತೆ. ಆವಾಗ ಇದು ಪಿಂಕ್ ಆ್ಯಂಡ್ ವೈಟ್ ಮಿಕ್ಸ್ ಕಾಣಿಸ್ತಾ ಇರುತ್ತೆ ನಿಮಗೆ, ಅದರಲ್ಲಿ ರಕ್ತ ತುಂಬ ಚೆನ್ನಾಗೈತೆ ಅಂತ. ಇಲ್ಲಿ ನೋಡ್ಕೊಳ್ಳಿ ಎಲ್ಲ ಹೆಂಗೆ ಕಾಣಿಸ್ತೈತೆ. ಈ ಥರ ನರಗಳನ್ನು ಕೂಡ ತುಂಬ ಚೆನ್ನಾಗಿ ಕಾಣಿಸ್ಬೇಕು. ಹಾಲಿನ ನರ ದಪ್ಪ ಇರಬೇಕು. ಮತ್ತು ಹಿಂದ್ಗಡೆ ಕಾಲುಗಳು ಒಂದಕ್ಕೊಂದು ಟಚ್ ಆಗಬಾರ್ದು, ಕಾಲುಗಳು ಇಷ್ಟು ಗ್ಯಾಪ್ ಇರಬೇಕು. ಮತ್ತು ಈ ಕಡೆದು ನರ ನೀವು ನೋಡ್ಕೊಳ್ಳಿ, ಆ ಕಡೆದು ನರ ದಪ್ಪ ಇರುತ್ತೆ, ಈ ಕಡೆದು ನರ ಸಣ್ಣ ಇರುತ್ತೆ, ಈ ಕಡೆದು ನರ ಸಣ್ಣ ಇರುತ್ತೆ, ಆ ಕಡೆದು ನರ ದಪ್ಪ ಇರ್ತವೆ. ಅದಕ್ಕೆ ಕ್ಲೀನಾಗಿ ನೋಡ್ಬಿಟ್ಟು ತಗೊಳ್ಳಿ. ಈ ಕಡೆದು ನರ ದಪ್ಪನೇ ಇರಬೇಕು, ಆ ಕಡೆದು ನರ ದಪ್ಪನೇ ಇರಬೇಕು. ಮತ್ತು ನೋಡ್ಕೊಳ್ಳಿ, ಇದು ಇನ್ನೂ ಹಾಲು ಸ್ಟಾಕ್ ಆಗತ್ತೆ ಇದರಲ್ಲಿ. ಇಲ್ಲಿ ನೋಡ್ಕೊಳ್ಳಿ, ಇನ್ನೂ ಹಾಲು ಸ್ಟಾಕ್ ಆಗುತ್ತೆ. ಏನಾದರೂ ಒಂದೊಂದು ಸತಿ ಕೆಲವೊಂದು ಹಸುಗಳು ಹಾಲು ಜಾಸ್ತಿ ಕೊಡುತ್ತೆ ನೋಡಿ, ಒಂದೊಂದು ದಿನ ಅರ್ಧ ಲೀಟ್ರ್ ಜಾಸ್ತಿ ಕೊಡ್ತವೆ ನೋಡಿ, ಇದರಲ್ಲಿ ಸ್ಟಾಕ್ ಇರುತ್ತೆ. ಅದಕ್ಕೋಸ್ಕರ ಈ ಥರ ಕ್ಲೀನಾಗಿ ತೊಟ್ಲುಗಳು ಕ್ಲೀನಾಗಿ ಚೆಕ್ ಮಾಡಿ ತಗೊಳ್ಳಿ. ಮತ್ತು ಇಲ್ಲೆಲ್ಲ ಚರ್ಮ ಎಳ್ದು ನೋಡ್ಕೊಳ್ಳಿ. ಮತ್ತು ಈ ಥರ ಪ್ರೆಸ್ ಆಗಬೇಕು, ಗಟ್ಟಿ ಇರಬಾರ್ದು, ಕೆಚ್ಚಲು ಗಟ್ಟಿ ಇರಬಾರ್ದು, ಈ ಥರ ಸ್ಮೂತಾಗಿರಬೇಕು. ಆವಾಗ ಕ್ಲೀನಾಗಿ ನೋಡ್ಬಿಟ್ಟು ತಗೊಳ್ಳಿ. ಮತ್ತು ನೀವು ತಗೊಳ್ಳೋರ ಹತ್ರ ಹಸುವಿಗೆ ಏನು ಫೀಡ್ಸ್ ಕೊಡ್ತಿದ್ರಿ, ಏನು ಕೈ ತಿಂಡಿಗಳನ್ನ ಕೊಡ್ತಿದ್ರಿ ಅಂತ ಕೇಳ್ಬಿಟ್ಟು ತಗೊಳ್ಳಿ. ಈಗ ಅವರೊಂದು ಫೀಡ್ಸ್ ಕೊಟ್ಟಿರ್ತಾರೆ, ನಾವೊಂದು ಬಂದು ಫೀಡ್ಸ್ ಕೊಟ್ಟರೆ ಅದು ತಿನ್ನಲ್ಲ. ನಾನು ಅನುಭವಿಸಿದ್ದೀನಿ. ಕೆಲವೊಂದು ಹಸುಗಳು ಅವರು ಡೈರಿ ಫೀಡ್ಸ್ನ ಅಭ್ಯಾಸ ಮಾಡಿರಲ್ಲ. ಬಿಯರ್ ವೆಸ್ಟ್ ಅಂತ ಈಗ ಬಂದೈತೆ, ಬಿಯರ್ ವೆಸ್ಟು, ವೆಟ್ ಕೇಕು, ಗೆಣಸು ಕೇಕು ಅಂತ ಅದನ್ನು ಅಭ್ಯಾಸ ಮಾಡಿಸಿರ್ತಾರೆ. ಆವಾಗ ನಾವು ಅಲ್ಲಿಂದ ತಗೊಂಡು ಬಂದು ಇಲ್ಲಿ ಡೈರಿ ಫೀಡ್ಸ್ ಕೊಟ್ಟರೆ ಅದು ತಿನ್ನೋದೇ ಇಲ್ಲ, ಗೋಧಿ ಬೂಸ ಕೊಟ್ರು ತಿನ್ನೋದೇ ಇಲ್ಲ. ಅದಕ್ಕೋಸ್ಕರ ನೀವು ಅವ್ರುಗಳಿಗೆ ತಗೊಳ್ಳೋರ ಹತ್ರ ಕೇಳ್ಕೊಳ್ಳಿ, ಅಣ್ಣ ನೀವು ಏನೆಲ್ಲ ಫೀಡ್ಸ್ ಕೊಡ್ತಿದ್ರಿ ಮತ್ತು ಏನೆಲ್ಲ ಮೇವು ಕೊಡ್ತಿದ್ರಿ ಅದನ್ನು ನೀವು ಫಸ್ಟಾಗಿ ಮೇನ್ ಮುಖ್ಯವಾಗಿ ಕೇಳ್ಕೊಂಡ್ಬಿಡಿ. ಇಲ್ಲಾಂದರೆ ಅಲ್ಲಿಂದ ನಾವು ತೊಗೊಂಡು ಬಂದಾದ್ಮೇಲೆ ಏನೂ ತಿನ್ನಿಲ್ಲ ಅಂದರೆ ಮೈ ಬಿಟ್ಕೊಂಡು ಬಿಡುತ್ತೆ. ಮೈ ಬಿಟ್ಕೊಂಡಾಗ ಅದನ್ನ ತಿರ್ಗಾ ನಾವು ರಿಕವರಿ ಮಾಡೋ ಗಂಟನೇ ಒಂದೆರಡು ತಿಂಗಳು ಒಂದು ತಿಂಗಳು ಆಗ್ಬಿಡುತ್ತೆ. ಅದಕ್ಕೋಸ್ಕರ ಮುಖ್ಯವಾಗಿ ಅವ್ರ ಹತ್ರನೇ ಕೇಳ್ಕೊಳ್ಳಿ, ಅಣ್ಣ ಏನೆಲ್ಲ ಫೀಡ್ಸ್ ಕೊಡ್ತಿದ್ದೀರಾ ನೀವು, ಎಷ್ಟು ಪ್ರಮಾಣದಲ್ಲಿ ಕೊಡ್ತಿದ್ದೀರಾ, ಎಷ್ಟು ಮೇವು ಕೊಡ್ತಿದ್ದೀರಾ, ಯಾವ ಸಮಯದಲ್ಲಿ ನೀವು ಹಾಲು ಕರಿತಿದ್ರಿ, ಅದೆಲ್ಲನೂ ಕೇಳ್ಕೊಳ್ಳಿ. ಅದೆಲ್ಲ ಮುಖ್ಯ ಅಂಶಗಳು. ಒಂದೊಂದು ಹಸುಗೆ ನೀವು ಕೂಡ ನೋಡಿರ್ತೀರ, ಅಂದರೆ ಹಾಲು ನಾವು ಒಂದು ಅರ್ಧ ಗಂಟೆ ಟೈಮ್ ಮುಂಚೆ ಕರೆದ್ರೆ ಒಂದು ಕಾಲು ಲೀಟ್ರ್ ಕಮ್ಮಿ ಕೊಡುತ್ತೆ. ಇಲ್ಲ ಒಂದು ಹಾ ಕಾಲು ಗಂಟೆ ಜಾಸ್ತಿ ಆಯಿತು ಅಂತ ನಾವು ಹಾಲು ಕರೆದ್ರೆ ಅದು ಹಾಲು ಕಮ್ಮಿ ಕೊಡುತ್ತೆ. ಮತ್ತು ಕೆಲವೊಂದು ಹಸುಗಳಿಗೆ ನೀವೇ ನೋಡಿರ್ತೀರ, ಫೀಡ್ಸ್ ಇಡ್ನಿಲ್ಲ ಅಂದರೆ ಹಾಲೇ ಬಿಡಲ್ಲ, ಆ ಥರ ಆಗ್ಬಿಡ್ತಾವೆ. ಅದಕ್ಕೋಸ್ಕರ ನೀವು ಮುಖ್ಯವಾಗಿ ಮೇ ಮೇವು ಎಲ್ಲ ಏನು ಕೊಡ್ತಿದ್ರಿ, ಯಾವ ಸಮಯದಲ್ಲಿ ಕೊಡ್ತಿದ್ರಿ, ಎಷ್ಟು ಪ್ರಮಾಣದಲ್ಲಿ ಫೀಡ್ಸ್ ಕೊಡ್ತಿದ್ರಿ, ಅದೆಲ್ಲನೂ ಕೂಡ ಕೇಳ್ಬಿಟ್ಟು ತಗೊಳ್ಳಿ. ಹಸುವಿನಲ್ಲಿ ಇಷ್ಟು ಲಕ್ಷಣಗಳು ನೀವು ನೋಡಬೇಕಾಗಿರೋದು. ಹಸುವಿನ ಬಾಡಿ ನೋಡಬೇಕು, ಮ್ಯಾಕ್ಸಿಮಮ್ ಐದೂವರೆ ಅಡಿಗಿಂತ ಹೆಚ್ಚಾಗಿರಬೇಕು, ಮತ್ತು ಹೈಟು ನಾಲ್ಕೂವರೆ ಅಡಿ ಇರಬೇಕು, ಮತ್ತು ಬೆನ್ನಿನ ಮೂಳೆ ನೋಡ್ಕೊಳ್ಳಿ, ಈ ಥರ ಲೆವೆಲ್ಲಾಗಿರಬೇಕು ಬೆನ್ನಿನ ಮೂಳೆ, ಮತ್ತು ಅಗಲನೂ ಕೂಡ ಎರಡು ಅಡಿ ಅಗಲ ಇರಬೇಕು. ಮತ್ತು ಈ ಥರ ಬಾಟಮ್ ಕೆಚ್ಚಲು ಆದಷ್ಟು ನೋಡೋಕ್ಕೆ ತಗೊಳ್ಳಿ. ಮತ್ತು ಮಂಡಿಕ್ಕಿಂತ ಮೇಲ್ಗಡೆ ಇರಬೇಕು ಬಾಟಮ್ ಕೆಚ್ಚಲು. ಮತ್ತು ನರಗಳು ಕ್ಲೀನಾಗಿ ನೋಡ್ಬಿಟ್ಟು ತಗೊಳ್ಳಿ. ಕೆಚ್ಚಲ ಮೇಲೇನೂ ನರಗಳು ಇರ್ತವೆ, ಅದನ್ನು ಕೂಡ ನೋಡ್ಬಿಟ್ಟು ತಗೊಳ್ಳಿ. ಮತ್ತು ಕೆಚ್ಚಲದು ತೊಟ್ಲುಗಳಂತೂ ಪ್ರೆಸ್ ಮಾಡಿನೇ ತಗೊಳ್ಳಿ, ಯಾವುದೇ ಕಾರಣಕ್ಕೂ ಹಾಗೆ ತಗೋಬೇಡಿ. ಕೆಚ್ಚಲದು ತೊಟ್ಲುಗಳು ಕ್ಲೀನಾಗಿ ಪ್ರೆಸ್ ಮಾಡಿ ತಗೊಳ್ಳಿ. ಅದ್ರಲ್ಲಿ ಗಂಟು ಗಿಂಟು ಏನಾದರೂ ಸಿಕ್ಕರೆ ತಗೋಬೇಡಿ, ಅಂದರೆ ಕೆಚ್ಚಲು ಬಾವು ಆಗಿರುತ್ತೆ ಅಂತ ಗೊತ್ತಾಗತ್ತೆ ಕ್ಲೀನಾಗಿ. ಅದಕ್ಕೋಸ್ಕರ ಒಂದು ಕೆಚ್ಚಲದು ತೊಟ್ಲುಗಳು ಕೂಡ ಚಿಕ್ಕದಾಗಿರ್ತವೆ. ಈ ಕಡೆದೆರಡು ಕೆಲವೊಂದು ಹಸುಗಳಿಗೆ ಈ ಕಡೆ ಮುಂದ್ಗಡೆದೆರಡು ದೊಡ್ಡದಾಗಿರ್ತವೆ, ಹಿಂದ್ಗಡೆದೆರಡು ಚಿಕ್ಕದಾಗಿರ್ತವೆ. ಬಟ್ ಅದನ್ನು ನೀವು ಲೆಕ್ಕಕ್ಕೆ ತಗೋಬೇಡಿ. ಬಟ್ ಈ ಕಡೆದು ದೊಡ್ಡದಿದ್ದು ಈ ಕಡೆದು ಚಿಕ್ಕದಿದ್ರೆ ಸಿಂಕ್ ಈ ಥರ ಡೊಂಕಾಗೋದು, ಈ ಥರ ಸಿಂಕ್ ಆಗೋದು ಆ ಥರ ಇದ್ದರೆ ಅದಕ್ಕೆ ಕೆಚ್ಚಲು ಬಾವು ಆಗೈತೆ ಅಂತ. ಮುನ್ ಹಿಂದ್ಗಡೆದು ಅದನ್ನು ಎರಡು ಲೆವೆಲ್ ಆಗೈತೆ, ಮುಂದ್ಗಡೆದು ಎರಡು ಲೆವೆಲ್ ಆಗೈತೆ ಅಂದರೆ ಓಕೆ. ಮುಂದೆದು ದೊಡ್ಡದೈತೆ, ಹಿಂದ್ಗಡೆದು ಎರಡು ಚಿಕ್ಕದೈತೆ ಅಂದರೆ ಕೆಚ್ಚಲು ಬಾವು ಆಗಿರಲ್ಲ. ಕೆಲವೊಂದು ಹಸುಗಳಿಗೆ ಹಾಗೆ ಬರ್ತವೆ, ಸ್ಟಾರ್ಟಿಂಗ್ ಫಸ್ಟ್ನೇ ಸೋಲ್ಗೆ ಹಸುಗಳಿಗೆ ಹಾಗೆ ಬರುತ್ತೆ. ಕೆಲವೊಂದು ಹಸುಗಳಿಗೆ ನಾವು ಹಾಲು ಕರ್ದು ಕರ್ದು ಒಂದು ಉದ್ದ ಒಂದು ಚು ಚಿಕ್ಕದು ಹಾಗಾಗಿರುತ್ತೆ. ಬಟ್ ಕೆಚ್ಚಲು ಬಾವು ಆಗಿದ್ದರೆ ಹಿಂಗೆ ಡೊಂಕ ಆಗ್ಬಿಟ್ಟಿರುತ್ತೆ, ಇಲ್ಲ ಹಿಂಗೆ ಅಂಟ್ಕೊಂಡ್ಬಿಟ್ಟಿರುತ್ತೆ. ಅದೆಲ್ಲನೂ ಕೂಡ ನೀವು ಗಮನದಲ್ಲಿ ಇಟ್ಕೊಂಡು ಕ್ಲೀನಾಗಿ ನೋಡ್ಬಿಟ್ಟು ತಗೊಳ್ಳಿ. ನಾನು ಹಸುಗಳಲ್ಲಿ ನೋಡಬೇಕಾಗಿರೋ ಅಂಶಗಳನ್ನ ಆದಷ್ಟು ನಿಮಗೆ ತಿಳಿಸಿದ್ದೀನಿ. ನನ್ನ ವೀಡಿಯೋಸ್ಗಳು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ ನಿಮಗೆ ಇಷ್ಟ ಆಗಿದ್ದರೆ Kote farmers ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆದು ವೀಡಿಯೋ ನಿಮಗೆ ತಮಿಳ್ನಾಡು ಈರೋಡ್ದಲ್ಲಿ ಯಾವ ಥರ ಹಸುಗಳು ಸಿಗ್ತವೆ, ಯಾವ್ಯಾವ ರೈಡ್ಸ್ಗಳು, ಎಷ್ಟನೇ ಸೋಲು ಅನ್ನೋದನ್ನ ಒಳ್ಳೆಯ ಮಾಹಿತಿ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಅದಕ್ಕೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.